ನಾವೀಗ ಜುನಾಗಢದಿಂದ 8 ಕಿಲೋಮೀಟರ್ ದೂರ ಅಂತ ಗಿರ್ನಾರ್ ಬೆಟ್ಟವನ್ನು ತಲುಪಬೇಕು. ಅಲ್ಲಿ ಒಂದು ಪ್ರವೇಶ ದ್ವಾರದಲ್ಲಿ ಈಗ ಇದ್ದೇವೆ. ಇಲ್ಲಿಂದ ಒಳಗಡೆ ಹೋಗೋಣ, ಆ ಬೆಟ್ಟದ ತುದಿಯನ್ನು ತಲುಪೋಣ. ನಾನೀಗ ಸೌರಾಷ್ಟ್ರ ಪ್ರಾಂತ್ಯ, Gujarat ಸೌರಾಷ್ಟ್ರ ಪ್ರಾಂತ್ಯದ ಜುನಾಗಢದಲ್ಲಿದ್ದೀನಿ. ಹಾಗೆ ಇಲ್ಲಿ ಎದುರುಗಡೆ ಕಾಣಿಸ್ತಾ ಇರುವಂಥದ್ದು ಗಿರ್ನಾರ್ ಪರ್ವತ. 650 ರೂಪಾಯಿ ಒಬ್ಬರಿಗೆ ಇಲ್ಲಿ ದೊಡ್ಡವರಿಗೆ ಟಿಕೆಟ್ನ ತೊಗೋಬೇಕು. ಟಿಕೆಟ್ ತೊಗೊಂಡು ಈಗ ಭಾರತದ ಅತ್ಯಂತ ಉದ್ದದ ರೋಪ್ ವೇಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವುದೇ ಸೆಲ್ಫಿ ಸ್ಟಿಕ್ಕು, ಟ್ರೈಪಾಡ್ನ ತೊಗೊಂಡು ಹೋಗೋಗಿಲ್ಲ, ಹಾಗಾಗಿ ಅದನ್ನು ಹ್ಯಾಂಡ್ ಓವರ್ ಮಾಡಿ ಹೋಗ್ತಾ ಇದ್ದೀವಿ. ರೋಪ್ವೇನ ಒಳಭಾಗಕ್ಕೆ ಬಂದಿದ್ದೀವಿ ಈಗ. AC room ಚೆನ್ನಾಗಿದೆ, AC ಹಾಲು. ಅಕ್ಟೋಬರ್ 24, 2020ಕ್ಕೆ ಇನಾಗ್ರೇಷನ್ ಆಗಿದೆ ಮೋದಿ ಅವರಿಂದ. ಬಹಳ ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ. 31 ಈ ಥರ ರೋಪ್ ಕಾರ್ಗಳಿವೆ. ಭಾರತ ಅತ್ಯಂತ ಉದ್ದವಾದ ರೋಪ್ ವೇನ ನಾವೀಗ ಹೋಗ್ತಾ ಇದ್ದೀವಿ. 8 ಜನ ಹೋಗ್ಬೋದು ಒಂದು ಕಾರಲ್ಲಿ.
ಅದು ಅರ್ಧ ಹೋಗಿರುತ್ತೆ.
ಆಟೋಮೆಟಿಕ್ ಡೋರ್ ಸಿಸ್ಟಮ್. 8 ಜನ ಒಂದು ಈ ರೋಪ್ ಕಾರಲ್ಲಿ ಹೋಗ್ಬೋದು. ಒಂದೊಂದು ಕಡೆ ನಾಲ್ಕು ನಾಲ್ಕು ಜನ ಕೂರೋಷ್ಟು ಜಾಗ ಇದೆ.
ಮೇಲೆ ಹೋಗಿ ಬರೋದಕ್ಕೆ 650 ರೂಪಾಯಿ, ಅಂದರೆ ಎರಡು ಸೈಡ್ ರೋಪ್ ಕಾರ್ನ ಚಾರ್ಜ್ 650 ರೂಪಾಯಿ. 31 ಕಾರ್ಗಳಿದೆ ಈ ಥರ. ಅಪ್ ಆ್ಯಂಡ್ ಡೌನ್ 650 ರೂಪಾಯಿ ಸ್ಟಾರ್ಟಿಂಗ್ ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಆದರೆ ಇಲ್ಲಿ ಒಂದು ಫೆಸಿಲಿಟಿ ಆಗಲಿ ಅಥವಾ ಈ ಒಂದು ಶ್ರಮ ಇದೆಯಲ್ಲ, ಇದಕ್ಕೆ ವರ್ತ್ ಅಂತ ಈಗ ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿಂದ ನಾವು ಹತ್ತು ಬರಬೇಕು ಅಂತಂದರೆ ಒಂದು ಅರ್ಧ ದಿನವೇ ಬೇಕಾಗ್ತಾಯಿತ್ತು.
10,000 ಮೆಟ್ಲಿದೆ.
10,000 ಮೆಟ್ಲುಗಳು ಕೆಳಗಡೆಯಿಂದ ಮೇಲ್ಗಡೆ ತನಕ ಇದೆ.
ಮತ್ತು ತುಂಬ ಸುಲಭವಾಗಿಲ್ಲ, ಕಠಿಣವಾಗಿರುವಂಥ ಅಂತೇಳಿ 10,000 ಆದ್ರೂ
10,000 ಮೆಟ್ಲು ಸುಲಭವಾದ ಮೆಟ್ಲಲ್ಲ, ಬಹಳ ಕಠಿಣವಾದ ಮೆಟ್ಟಿಲುಗಳು. ನೀವೀಗ ನೋಡ್ತಾ ಇರುವಂಥ ಗುಡ್ಡ ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ ನೋಡ್ತಾ ಇದ್ದರೆ.
ಇನ್ನೂ ಮೇಲೆ ಹೋಗ್ಬೇಕು.
ನಡ್ಕೊಬಂದರೆ ಇಲ್ಲಿ ಮೆಟ್ಲುಗಳಿದೆ. ಅಲ್ಲೊಂದು ಮಂದಿರ ಇದೆ.
ಇನ್ನೂ ಮೇಲೆ ಹೋಗ್ಬೇಕು.
ಬಂದ್ವಿ ಬಂದ್ವಿ ಬಂದ್ವಿ. 15ರಿಂದ 20 ನಿಮಿಷ ಟೈಮ್ ತಗೊಳ್ತು. ನಾವೀಗ ಮೇಲ್ಗಡೆ ಇರುವಂಥ ರೋಪ್ವೇ ಸ್ಟೇಷನಲ್ಲಿದ್ದೀವಿ. ಇಲ್ಲಿ ಟ್ವಿನ್ ಬ್ಲೆಸ್ಸಿಂಗ್ ಪಾಯಿಂಟ್ ಕಾಣಿಸ್ತಾ ಇದೆ. ಹಾಗೆ ಮೇಲ್ಗಡೆ ಒಂದು 70 ಮೆಟ್ಲುಗಳನ್ನ ಹತ್ತಿದ್ರೆ ಅಂಬಾಜಿ ದೇವಸ್ಥಾನ ಇದೆ.
ಸನ್ಸೆಟ್ ಪಾಯಿಂಟ್ ನಾವಿಲ್ಲಿ ನೋಡ್ಬೋದು. ಹಾಗೆ ಗಿರ್ನಾರ್ನ ಒಂದು ಮ್ಯಾಪ್ ಇಲ್ಲಿದೆ. ಅಂಬಾಜಿ ಮಂದಿರ, ಎತ್ತರವಾದ ಮೆಟ್ಲುಗಳನ್ನು ಹತ್ತಬೇಕು. ಇಲ್ಲಿ ಕೋಲುಗಳನ್ನು ಕೊಡ್ತಾರೆ, ಹತ್ತಕ್ಕಾಗದಿದ್ದವ್ರನ್ನ ಕೋಲಿನ ಸಹಾಯದಿಂದ ಹತ್ಬೋದು, ವಯಸ್ಸಾದವರಿಗೆಲ್ಲ ಹೆಲ್ಪ್ ಆಗಲಿ ಅಂತ. ಫೋಟೋ ತೆಗಿಯೋಂಗಿಲ್ಲ, ಸೊ ಸ್ಟಾಪ್ ಮಾಡ್ತೀನಿ. ನಾವೀಗ ಅಂಬಾಮಾತಾ ದೇವಸ್ಥಾನದ ಹೊರಭಾಗ ಜುನಾಗಢಲ್ಲಿ, ಹಾಗೆ ಕೆಳಗಡೆ ಕಾಣಿಸ್ತಾ ಇರುವಂಥದ್ದು ಜುನಾಗಢ ಗಿರ್ನಾರ್ ಪರ್ವತ ಶ್ರೇಣಿಗಳು ಇವೆಲ್ಲ. ಹಾಗೆ ಪರ್ವತದ ಕೆಳಗಡೆ ಇರುವಂಥದ್ದು ಜುನಾಗಢ ನಗರ. ಸುಮಾರು 10,000 ಮೆಟ್ಟಿಲುಗಳಿರುವಂತಹ ಈ ಒಂದು ದೇವಸ್ಥಾನಕ್ಕೆ ನಡೆದುಕೊಂಡು ಬರಬೇಕಂದ್ರೆ ಸುಮಾರು ಅರ್ಧ ದಿನಗಳಾಗುತ್ತೆ. ಹಾಗೆ ಈಗ ನಾವು ಅರ್ಧ ದಾರಿಯಲ್ಲಿದ್ದೀವಿ. ಇನ್ನೂ ಮೇಲೆ ಹೋದರೆ ನಮಗೆ ಇಲ್ಲಿ ಗೋರಖನಾಥ್ ಮಂದಿರ ಕಾಣಿಸುತ್ತೆ. ಹಾಗೆ ಅದಕ್ಕೂ ಇನ್ನೂ ಮುಂದೆ ಹೋದರೆ ಇಲ್ಲಿ ಕಾಣಿಸ್ತಾ ಇರೋದಂಥದ್ದು ದತ್ತಾತ್ರೇಯ ಮಂದಿರ. ಇಲ್ಲಿಂದ ಸುಮಾರು 2,500 ಮೆಟ್ಟಿಲುಗಳನ್ನು ಹತ್ತಿ ಹೋಗಬೇಕು ಆ ಒಂದು ಜಾಗಕ್ಕೆ. ಅಂಬಾಮಾತೆಯ ದರ್ಶನದ ನಂತರ ನಾವು ಅಲ್ಲಿರುವ ಗೋರಖನಾಥ ಮಂದಿರ, ಹಾಗೆ ಅಲ್ಲಿಂದ 1,000 ಮೆಟ್ಟಿಲುಗಳನ್ನು ದಾಟಿ ದೂರದಲ್ಲಿರುವ ದತ್ತಾತ್ರೇಯ ಮಂದಿರಕ್ಕೆ ಹೋದರೆ ಈ ಒಂದು ಗಿರ್ನಾರ್ ಪ್ರದೇಶದ ತುದಿಯನ್ನು ತಲುಪಿದಾಗತ್ತೆ. 10,000 ಮೆಟ್ಟಿಲುಗಳಿರುವಂತಹ ಈ ಒಂದು ಗಿರ್ನಾರ್ ಬೆಟ್ಟ Trekking ಮಾಡೋರಿಗೆ ತುಂಬ ಒಳ್ಳೆಯ ಸ್ಥಳ. ಅರ್ಧ ದಿನ ಬೇಕಾಗತ್ತೆ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ ತನಕ ಹೋಗ್ಬೋದು. ಡೋಲಿ ಸಹ ಇಲ್ಲಿ ಅವೈಲೇಬಲ್ ಇರುತ್ತೆ. ಹತ್ತಕ್ಕೆ ಆಗದೇ ಇದ್ದಂಥವರಿಗೆ ಹೊತ್ಕೊಂಡು ಹೋಗ್ತಾರೆ. ಆದರೆ ಇಲ್ಲೆಲ್ಲ ರೇಟು ಬಹಳ ಕಾಸ್ಟ್ಲಿ ಅಂತ ಅನ್ನಿಸ್ತು. ನಮ್ಮಲ್ಲಿ 5 ರೂಪಾಯಿ ಕೊಡೋಷ್ಟು ಚಹಾ ಇಲ್ಲಿ 20 ರೂಪಾಯಿ ಅಂದರೆ ಈ ಬೆಟ್ಟದ ಮೇಲೆ. ಹಾಗೆ ಇಲ್ಲಿ ಸನ್ರೈಸ್ ಪಾಯಿಂಟ್ ಸಹ ಇದೆ. ದೇವಸ್ಥಾನದಲ್ಲಿ ಫೋಟೋ ಮತ್ತು ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಹಾಗಾಗಿ ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ.
ನೀವೀಗ ನೋಡ್ತಾ ಇರುವಂಥದ್ದು Datar view point, Junagadh, Gujarat. ಈ ಗಿರ್ನಾರ್ ಬೆಟ್ಟ ಪ್ರದೇಶದಲ್ಲಿ ಬಹಳಷ್ಟು ನಮಗೆ ಬೇರೆ ಬೇರೆ ಮಂದಿರಗಳು, ದೇವಸ್ಥಾನಗಳು ಸಿಗ್ತಾ ಹೋಗ್ತವೆ. ಹಾಗೆ ಇಲ್ಲಿ ದಣಿವರಿಸ್ಕೊಳ್ಳೋಕೆ ಉಪಹಾರ, ಲಘು ಉಪಹಾರ ವ್ಯವಸ್ಥೆ ಸಹ ಭಾಳಷ್ಟು ಕಡೆ ಇದೆ. ದರ ಜಾಸ್ತಿ ಅಂತ ಅನಿಸಿದ್ರು ಬೇಕನ್ಸೋರಿಗೆ ಕೊಡಬೇಕಾಗತ್ತೆ. ಇಲ್ಲಿ 1 ಲೀಟ್ರ್ ನೀರಿನ ಬಾಟ್ಲು 30, ಕೆಲವೊಂದು ಕಡೆ 40 ರೂಪಾಯಿ ಇದೆ. MRPಗಳೆಲ್ಲ ಇಲ್ಲಿ ಲೆಕ್ಕಕ್ಕಿಲ್ಲ, ಆದರೆ ತೀರಾ ಹೆಚ್ಚು ಅಂತ ಅನ್ನಿಸ್ತಾ ಇದೆ. ಅವಲಕ್ಕಿ ಒಂದು ಚಿಕ್ಕ ಕಪ್ಪಲ್ಲಿ ಅವಲಕ್ಕಿ 50 ರೂಪಾಯಿ. ನಾನೀಗ ಸಮುದ್ರ ಮಟ್ಟದಿಂದ 3300 ಅಡಿ ಮೇಲಕ್ಕಿದ್ದೀನಿ. ಹಾಗೆ ಮೆಟ್ಟಿಲು ಇಳಿದು ಹೋಗ್ಬೇಕಾದ್ರೆ ನಮಗಲ್ಲಿ ಕಾಣಿಸ್ತಾ ಇರುವಂಥದ್ದು ಜೈನ ಮಂದಿರ. ಈ ರೀತಿಯ ಭಾಳಷ್ಟು ಮಂದಿರಗಳು ಮೆಟ್ಟಿಲು ಇಳಿದು ಹೋದರೆ ನಮಗೆ ಕಾಣಿಸುತ್ತೆ. ರೇಟ್ ಹೇಗಿದೆ ಅಂದರೆ ಇಲ್ಲಿ ಡೋಲಿಲಿ ಈ ಥರ ಹೀಗೆ ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದು ಅಲ್ಲಿ ಜೈನ ಮಂದಿರದಿಂದ ಮೇಲುಗಡೆ ಇರುವಂಥ ದತ್ತಾತ್ರೇಯ ಮಂದಿರ ತನಕ ಹೋಗೋಕ್ಕೆ 50 kgಗಿಂತ ಕಡಿಮೆ ತೂಕ ಇದ್ದವರಿಗೆ 5,500, ಹಾಗೆ 50 kgಗಿಂತ ಜಾಸ್ತಿ ಭಾರ ಇದ್ದವರಿಗೆ 1,500 ರೂಪಾಯಿ ಇನ್ನೂ ಜಾಸ್ತಿ ಆಗುತ್ತೆ. ಅಂದರೆ 6,500-7,000 ತನಕನೂ ಚಾರ್ಜ್ ಮಾಡ್ತಾರೆ. ಅದು ನಿಮಗೆ ಮೇಲ್ಗಡೆ ಕರ್ಕೊಂಡು ಹೋಗಿ ಮತ್ತೆ ಕೆಳಗೆ ಕರ್ಕೊಂಡ್ಬಂದು ಬಿಡ್ತಾರೆ. ನಡೆಯೋಕ್ಕಾಗದಿದ್ದವರಿಗೆ ಈ ರೀತಿ ವ್ಯವಸ್ಥೆ ಸಹ ಈ ಒಂದು ಗಿರ್ನಾರ್ ಪ್ರದೇಶದಲ್ಲಿ ಇದೆ. ಜುನಾಗಢ.
ಇಲ್ಲಿ ಈಗ ನೀವು ನೋಡ್ತಾ ಇರೋದು ಅಂಬಾ ಮಾತಾ ಮಂದಿರ. ಇಲ್ಲಿಂದ 2000 ಮೆಟ್ಟಿಲುಗಳನ್ನು ದಾಟಿದ್ರೆ ನೀವು ನೋಡ್ಬೋದು ಗೋರಖನಾಥ ಮಂದಿರ. ಹಾಗೆ ಅಲ್ಲಿಂದ ಮುಂದೆ ಹೋದರೆ ಇಲ್ಲಿ ನಿಮಗೆ ಕಾಣಿಸುತ್ತೆ ದತ್ತ ಮಂದಿರ. ಇದನ್ನು ಈ ಜುನಾಗಢ ಅಥವಾ ಗಿರ್ನಾರ್, ಜುನಾಗಢದ ಗಿರ್ನಾರ್ ಬೆಟ್ಟದ ತುದಿ ಅಂತ ಹೇಳ್ಬೋದು. ಸುಮಾರು 10,000 ಮೆಟ್ಟಿಲುಗಳನ್ನು ಹತ್ತಿ ನಾವು ಅಲ್ಲಿ ಹೋಗ್ಬೋದು. ಈ ರೀತಿಯ ಮೆಟ್ಟಿಲುಗಳು ಇದೆ. ಅರ್ಧ ಭಾಗದವರೆಗೆ ರೋಪ್ವೇ ಸಹ ಇದೆ. ಇಲ್ಲಿಂದ ಒಂದು 3,500 ಮೆಟ್ಟಿಲನ್ನು ಹತ್ತಿ ನಾವು ದತ್ತಾತ್ರೇಯ ಮಂದಿರವನ್ನು ತಲುಪಬಹುದು. ಸಮುದ್ರ ಮಟ್ಟದಿಂದ ಸುಮಾರು 4,000ಕ್ಕೂ ಹೆಚ್ಚು ಅಡಿಗಳ ಎತ್ತರದಲ್ಲಿ ನಾವಿದ್ದೇವೆ. ಗೋರಖನಾಥ ಹಾಗೂ ದತ್ತಾತ್ರೇಯ ಮಂದಿರಗಳು ಇಲ್ಲಿಂದ ಕಾಣಿಸುತ್ತೆ. ಗುಜರಾತಿ ತಿನಿಸಿನಲ್ಲಿ ಸಾಂಪ್ರದಾಯಿಕ ಹಾಡು ಹೇಳ್ತಾ ಇದ್ದಾರೆ. ನಾವಿಲ್ಲಿಂದ ರೋಪ್ವೇ ಮುಖಾಂತರ ಮತ್ತೆ ಕೆಳಗಿಳಿದು ಹೋಗಬೇಕು. ಗುಜರಾತ್ ಟೂರಿಸಂನ ಒಂದು ಭಾಗ ಈ ಗಿರ್ನಾರ್ ರೋಪ್ವೇ.
અયો એ
ઉતાર લેજો વિડીયો. હા,
એટલે તા ફોનનું જ પકડ્યો એમ વિડીયો ઉતારવા હારું તો.
साइलेंट है रे।
બહુ ધીરે જાય એમ.
ಎಲೆಕ್ಟ್ರಿಕ್ ಏನ ಸರ್?
પેલા બેહાડી
जान दे, ऐसे आराम से जान, 2 दिन बाद।
જરાક વાર બહુ ફાસ્ટ, જરાક વાર પાછું ધીરે થઈ જાય કે
પેલા ઉભા રહી ગયા.
वरती जप करो असं।
નહીં, પણ પછી તો બહુ ફાસ્ટ જતી. તમે કહેતા તે આ જો, આ જો, આ પેલી જાય તે જો.
ખાલી છે એટલે.
ખાલી છે નહીં, આપણું પણ એટલી ફાસ્ટ જાય, પણ દેખાયું આપણને. આ બે લાખી નહીં એટલે ખબર નહીં પડે એમ.
ಇಲ್ಲಿ ನೀವೀಗ ನೋಡ್ತಾ ಇರುವಂಥದ್ದು ಜೈನ ಮಂದಿರ.
अमोल बंद झालं।
મંદિર મસ્ત. વીડિયો સેન્ડ કરજો.
હે,
ಈ ರೀತಿ ನಡೆದುಕೊಂಡು ಹೋಗ್ಬೇಕಾದ್ರೆ
વીડિયો સેન્ડ કરજો.
પછી વેલા
ಭಾಳಷ್ಟು ಮಂದಿರಗಳು ನಮಗೆ ಸಿಗುತ್ತೆ. ರೋಪ್ವೇದಲ್ಲಿ ಬರೀ ನೋಡೋಕೆ ಮಾತ್ರ ಆಗುತ್ತೆ.
उभा राहा उभा।
અહીંયા બહુ ભારે કે પછી સીન લાગેલું આપણને. હવે તે જગ્યા પર આપણે ઉભી રહી ગયા. જો ખાલી અનુમાન કરો.
ನಮ್ಮ ರೋಪ್ವೇ ಸ್ಟೇಷನ್
પછી પેલા કે અહીંયા લાગે.
ಇಲ್ಲಿದೆ, ಇಲ್ಲಿದೆ. ಎಷ್ಟು ದೂರ ಹೋಗ್ಬೇಕೀಗ?
અંદર વાગતું છે.
વાંદરા છે ને કાં છે એટલે એટલે હે એટલે.
ઉપર ઓછા હતા, બધા નીચે આવી ગયા.
सकाळी जेव्हा रोपवे चालू ना 7 वाजता.
આપણે કઈ ખાવાનું નીચે બધું મળી જાય ને, એટલે નહીં આવતા બહુ ખાસ.
7 वाजता रोपवे चालू आले ना, मी तिथं खाली होतो. पहिला कुठे रोपवे स्टेशन दिसलं बरं का मला, रोपवे
ને એ લોકો જંગલ ખાતા
અરે તું
स्टेशन.
જમરૂક ને એવું રોપે જ રંગે જો રોપવા જ પડે એમ.
મુક્તિ જઈ પાવ રોપે નહીં જાય પાવ.
कुठं? हा, रोपवे झाला पाहिजे. नाही हो जगदीश, मला वाटलं बघू, प्रयत्न करू,
એના માનારું જ. હા,
पण त्याचं काय आहे, चालणं बिलकुल नाही ना, थोडंसं तर वॉकिंग नाही आहे.
અહીંયા છે ત્રણ ચાર આ બાજુ એક, બે, ત્રણ, ચાર, પાંચ લાઈન.
आता काय स्पीड लावलं?
અહીંયાની સ્પીડ વધી ગયું લાગે, કારણ કે બહુ ધીરે આવ્યું એવું જેવું લાગે ગમે તે કે
अरेंजमेंट आहे.
ತಿನ್ನೋರಿಗೆ ಕೂರೋರಿಗೆ ಎಲ್ಲ ಒಳ್ಳೆ ಜಾಗ ಇದೆ. ಭಾರತದ ಅತಿ ಉದ್ದ ರೋಪ್ವೇ ಹತ್ತಿ ಇಳಿದು ಆಯಿತು.